ಯಾರು ಸಿಗ್ಲಿಲ್ವೇನೆ ನಿನಗೆ ಮೋಸ ಮಾಡಕ್ಕೆ? ಆ ಎಷ್ಟೊಂದೆಲ್ಲ ಸುಳ್ಳು ಹೇಳಿ ನನ್ನ ಮದುವೆ ಮಾಡ್ಕೊಂಬಂದಿದೀಯ. ಆ ಈ ರೀತಿ ಸುಳ್ಳು ಹೇಳಕ್ಕೆ ನಾಚಿಕೆ ಆಗೋದಿಲ್ವೇ? ಆ ಎಷ್ಟೆಲ್ಲ ಬಿಲ್ಡಪ್ ಕೊಟ್ಟು ಸುಮ್ ಸುಮ್ಮನೆ ನನ್ನ ಹತ್ರ ದುಡ್ಡೈತೆ, ಒಡವೆ ಐತೆ, ನಾವು ಹಂಗಿದೀವಿ ಹಿಂಗಿದೀವಿ ಅಂತ ಹೇಳಿ ಇಲ್ಲದೆಲ್ಲ ಹೇಳಿ ನನ್ನ ಮದುವೆ ಮಾಡ್ಕೊಂಬಂದಲ್ಲೇ. ನಿನಗೆ ನಾನು ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ದೀಪು, ಅದು ಯಾಕಮ್ಮ ಯಾಕೆ ಹಂಗಾಡ್ತಾ ಇದೀಯ? ಎಲ್ಲೋ ದೀಪು, ಒಳಗೆ ಹೋಗಿ ಮಾತಾಡೋಣ ನಡಿಯಮ್ಮ. ಅದೇನಿದ್ರು ಒಳಗೆ ಮಾತಾಡೋ ಅಂಥದ್ದು ಏನಿಲ್ಲ. ನನಗೆ ಮೋಸ ಮಾಡಿದೆ, ಮನೆ ಆಳಿ ಮನೆ ಆಳಿ ಮೋಸ ಮಾಡ್ಬಿಟ್ಟು ಇವಾಗ ಒಳಗೆ ಹೋಗಿ ಮಾತಾಡೋಣ ಅಂತೀಯ. ನನಗೆ ಹೊಟ್ಟೆ ಕುದಿತೈತೆ. ಅಲ್ಲ, ಈ ರೀತಿ ಸುಳ್ಳು ಹೇಳೋದಕ್ಕೆ ನಿಮಗೆ ನಾಚಿಕೆ ಆಗೋದಿಲ್ವ? ಆ ಸುಳ್ಳು ಹೇಳಿದ್ದೀರಾ ನನಗೆ? ಎಲ್ಲ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿದ್ದೀರಾ. ಈ ರೀತಿ ಸುಳ್ಳು ಯಾಕೆ ಹೇಳ್ಬೇಕು? ಈ ರೀತಿ ಒಬ್ರು ಜೀವನ ಹಾಳು ಮಾಡ್ಬೇಕೆ ನಿಮಗೆ ನಾಚಿಕೆ ಆಗೋದಿಲ್ವಾ? ಆ ನಾನೇ ಸಿಕ್ತಿದ್ನಾ ನಿಮ್ಗೆ? ಬೇರೆ ಇನ್ಯಾವಳ ಸಿಗ್ಲಿಲ್ವಾ ನಿಮ್ಗೆ ಮೋಸ ಮಾಡಕ್ಕೆ? ಅಲ್ಲ ನೋಡಿ, ಇಷ್ಟು ದಿವಸ ಸುಳ್ಳು ಹೇಳ್ಬಿಟ್ಟು ಇವಾಗ ಏನು ಇಲ್ಲ ಅಂತೇಳಿ ಮಾತಾಡ್ತಾ ಇದ್ದೀರಿ. ನನಗೆಲ್ಲ ವಿಷಯ ಗೊತ್ತಾಯ್ತು. ನನಗೆ ನಿನ್ನೆನೆ ಅನುಮಾನ ಬಂದಿತ್ತು, ಏನೋ ವಿಷಯ ಇವರು ನನ್ನಿಂದ ಮುಚ್ಚಿಡ್ತಾ ಇದ್ದಾರೆ, ಏನೋ ಸುಳ್ಳು ಹೇಳ್ತಾ ಇದ್ದಾರೆ. ನೀವು ಯಾವಾಗ ಗುಸು ಗುಸು ಪಿಸಿ ಪಿಸಿ ಯಾವಾಗ ಮಾತಾಡ್ತಾ ಇದ್ರು ಅವಾಗಲೇ ಗೊತ್ತಾಯ್ತು ನಿಮ್ಮ ವಿಷಯ ಎಲ್ಲ ನನಗೆ. ನೀವು ತುಂಬಾ ಮೋಸ ಮಾಡ್ತಾ ಇದ್ದೀರಾ ಮನೆಯಾಳ್ರ. ಹ್ಮ್ ನನಗೆ ಮೋಸ ಮಾಡಿದೀರ ಮನೆಯಾಳ್ ಮುಂಡೆ ನೀನು. ಥೂ. ಇಲ್ಲಮ್ಮ, ಯಾವ ಮೋಸನೂ ಮಾಡಿಲ್ಲ, ನಾವು ಮಾತಾಡ್ತಿದ್ದೆ ಬೇರೆ. ನೀನು ಹೆಂಗ್ ಕೇಳಿಸ್ಕೊಂಡೋ ಏನೋ. ಏ ನನ್ಗೂ ಕಿವಿ ಚೆನ್ನಾಗಿದಾವೆ, ನನಗೆ ಹೆಂಗ್ ಕಿವಿ ಕೇಳಿಸಲ್ಲ ಅನ್ಕೊಂಡಿದ್ಯಾ ನೀವು ಮಾತಾಡ್ತಾ ಇದ್ದಿದ್ದ?
ಇಲ್ಲೋಡಮ್ಮ, ಇಲ್ಲಿ ನೋಡಿಲಿ. ಹ್ಞೂ, ಇವಾಗ ನಾನು ಹೇಳೋದನ್ನ ಕೇಳಿಸ್ಕ ಇಲ್ಲಿ.
ಮುಚ್ಚಯ್ಯ, ನೀನೇನು ಹೇಳೋದೇನು ಬೇಕಾಗಿಲ್ಲ, ನಾನು ಯಾವನ್ ಹೇಳಿದ್ರು ಕೇಳಲ್ಲ. ಇವಳು ನಮ್ಮತ್ತೆ ಮಾಡಿರೋದು ಮೋಸ ಮೋಸನೇ ನನಗೆ. ಅಲ್ಲ, ದುಡ್ಡು ಐತೆ, ಒಡವೆ ಐತೆ, ಅಷ್ಟೈತೆ ಇಷ್ಟೈತೆ, ಹಂಗೈದೀವಿ ಹಿಂಗಿದೀವಿ ಅಂತೇಳಿ ಸುಮ್ ಸುಮ್ಮನೆ ಬಿಲ್ಡಪ್ ಕೊಟ್ಕೊಂಡು ನನ್ನ ಮದುವೆ ಮಾಡ್ಕೊಂಡ್ ಬಂದ್ಲು. ಹ್ಞೂ ಬಟ್ಟೆನೂ ತಗೊಂಬಕ್ಕಾಗಲ್ವಂತೆ, ಇವಾಗ ಬಟ್ಟೆಗೆ ಒಯ್ಕಕ್ಕಾಗಲ್ವಂತೆ, ಬರೀ ಹೊಟ್ಟೆ ಒಂದು ನೋಡ್ಕೊಂತ ಇದ್ದಾಳಂತೆ ಇವಳು ಹಣೆ ಬಾರಕ್ಕೆ, ಇವಳು ಯೋಗ್ಯತೆಗೆ. ಯಾಕೆ ದೀಪು, ಏನಾತಮ್ಮ? ಅಮ್ಮ, ಇವಳು ನಮ್ಮತ್ತೆ ನನಗೆ ಮೋಸ ಮಾಡ್ಬಿಟ್ಲು. ಏನು ಇಲ್ಲ ಅಮ್ಮ, ಇರ್ದು ಯಾವ ಆಸ್ತಿನೂ ಇಲ್ಲ, ಎಂಥದ್ದು ಇಲ್ಲ, ಯಾವ ದುಡ್ಡು ಇಲ್ಲ, ಒಡವೆ ಇಲ್ಲ, ಏನೂ ಇಲ್ಲಮ್ಮ. ತುಂಬ ಮೋಸ ಮಾಡ್ಬಿಟ್ಲು ನಮ್ಮತ್ತೆ. ದುಡ್ಡೈತೆ ಅದೈತೆ ಇದೈತೆ ಅಂತೇಳಿ ಮದುವೆ ಮಾಡ್ಕೊಂಬಂದ್ಲು. ಇವಾಗ ಬರೀ ಹೊಟ್ಟೆಗೆ ಒಂದು ನೋಡ್ಕೊಂಬಕ್ ಸರಿಯಾಗೈತಂತೆ. ನೋಡಮ್ಮ ಯಾವ ರೀತಿ ಮೋಸ ಮಾಡಿದ್ರು. ಇವ್ರನ್ನೆಲ್ಲ ನಂಬ್ಕೊಂಡು ಬಂದಿದ್ದಕ್ಕೆ ನೋಡಿ ಇವತ್ತು ಯಾವ ರೀತಿ ನಮಗೆ ಮೋಸ ಮಾಡ್ತಾ ಇದ್ದಾರೆ ಇವರು ಅಂತ. ಅಕ್ಕ ಇಲ್ಲಿ ನೋಡಿಲಿ, ನಾವು ಅದೆಲ್ಲ ಮಾತಾಡ್ತಿದ್ದು, ಅದಲ್ಲ ಇದಲ್ಲ, ಸುಮ್ಕಿರಾಲೆ ಭಾಳ ಜನ ಹೇಳವ್ರೆ ನಮಗೆ. ನಾವು ನಂಬಿರ್ಲಿಲ್ಲ. ಮದ್ವೆಗಿನ ಮುಂಚೆನೆ ನಮ್ಮ ದೊಡ್ಡಮ್ಮಗೆ ಹೇಳಿದ್ರು. ನಮ್ಮ ದೊಡ್ಡಮ್ಮನು ಬೇಡ ಅಂತ ಅಂತು. ನಾನೇ ಆಟ ಹಿಡ್ದು ಅವನ್ನೇ ಮದುವೆ ಆಗೋದಾದ್ರೆ ಅವನ್ನೇ ಮದುವೆ ಆಗೋದು ಅಂತ ಹೇಳಿ ನಾನು ಅಂದೆ. ಹ್ಞೂ ನಮ್ಮ ದೊಡ್ಡಮ್ಮಗೆ ಯಾರೇ ಯಾರನ ಹೇಳಿದ್ರು. ನಮ್ಮಮ್ಮಿಗೂ ಗೊತ್ತಾಗಿತ್ತು ಅಲೆ ವಿಷಯ. ನಾವು ಬಿಡು ಸುಳ್ಳಿದ್ರು ಇರ್ಬೋದು ಅನ್ಕಂಡೆ. ನಿಮ್ಮ ಮಗಳು ಆ ಶಿವಾನಿ ಅಕ್ಕನೂ ಹೇಳ್ತು. ಆ ಶಿವಾನಿ ಅಕ್ಕನೂ ನಂಬಲಿಲ್ಲ ನಾನು. ಹ್ಞೂ ಎಲ್ಲರೂ ಹೇಳ್ತಾರೆ, ಎಲ್ಲಾರು ಹೇಳವ್ರೆ ನನ್ಗಾಲೇನೆ. ಹ್ಞೂ ನಿಮ್ಮ ಬಂಡವಾಳ ಎಲ್ಲನ ಇವಾಗ ನನಗೆ ಗೊತ್ತಾಯ್ತು. ಇಂಥ ಮೋಸ ಮಾಡಕ್ ನಾಚಿಕೆ ಆಗೋದಿಲ್ವೇ? ಹಾಂ, ಇನ್ಯಾವಳು ಸಿಗ್ಲಿಲ್ವೇ ನೀನು ಮೋಸ ಮಾಡಕ್ಕೆ? ನಾನೇ ಸಿಕ್ಕಿದ್ದು. ಥೂ. ಅಲ್ಲಿ ನೋಡಲ್ಲಿ ನಮ್ಮ ಗೊಂಬೆನ ನಮ್ಮ ದೊಡ್ಡಮ್ಮ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಜಗಳ ಮಾಡಬೇಡ, ಇಲ್ಲಿ ನಮ್ಗೆ ಆಗದೆ ಇಲ್ದವ್ರು ಜಾಸ್ತಿ, ಬಾಯ್ ಮಾಡಬೇಡ, ನಡಿ ಒಳಗೆ ಕುತ್ಕೊಂಡು ಮಾತಾಡೋಣ. ಅದೇನಾಯ್ತು ಏನು ಎತ್ತ ನಾನೆಲ್ಲ ನಿನಗೆ ಬಿಡಿಸಿ ಹೇಳ್ತೀನಿ ನಡಿ. ಹ್ಞೂ ನಡಿ, ಎಲ್ಲ ಬಿಡಿಸಿ ಹೇಳ್ತೀನಿ. ಏನು ಬಿಡಿಸಿ ಹೇಳೋದು? ಬಿಡಿಸಿ ಹೇಳೋದು ಬೇಡ, ಏನೋ ಬೇಡ, ನನಗೆಲ್ಲ ವಿಷಯ ಗೊತ್ತಾಗೈತೆ. ನೀನು ಯಾಕೆ ಹಿಂಗೆ ಮೋಸ ಮಾಡಿದೆ ನನಗೆ? ಯಾಕೆ ಹಿಂಗೆ ಮೋಸ ಮಾಡಿದೆ? ಯಾಕೆ ಇಷ್ಟೆಲ್ಲ ಸುಳ್ಳು ಹೇಳಿ ನೀನು ಮದುವೆ ಮಾಡ್ಕೊಂಬಂದೆ ನನಗೆ? ಹಾಂ, ಯಾಕೆಲ್ಲ ಹಿಂಗೆ ಮಾಡಿದೆ ನೀನು? ಹಿಂಗೆ ಮಾ ಯಾಕೆ ಹಿಂಗೆ ಮಾಡ್ಕೊಂಬಂದೆ? ಇಲ್ಲದೆಲ್ಲ ಹೇಳ್ಕೊಟ್ಬಿಟ್ಟು ಮಗುಗೆ ಮದುವೆ ಆಗ್ಬಾರೋ, ನನ್ಗೆ ಮದುವೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೇಳ್ಕೊಟ್ಬಿಟ್ಟು ಇವಾಗ ನೋಡಿ ಯಾವ ರೀತಿ ಮಾತಾಡ್ತಾ ಇದೀಯ.
ನಿನ್ನ ಬಂಡವಾಳ ಎಲ್ಲ ನನಗೆ ಗೊತ್ತಾಯ್ತು ಕಾಣತ್ತೆ. ನಿನ್ನ ಥೂ ಅತ್ತೆ ಅಂತಲೂ ಅನ್ನಕ್ಕಾಗಲ್ಲ, ನನಗೆ ಅಷ್ಟು ಸಿಟ್ಟು ಬತ್ತೈತೆ. ಯಾಕಮ್ಮ ಏನಾಯ್ತು? ನೋಡಮ್ಮ ಭಾಗ್ಯಮ್ಮ, ಯಾವ ದುಡ್ಡು ಇಲ್ಲ, ಯಾವ ಕಾಸು ಇಲ್ಲ, ಯಾತು ಇಲ್ಲ, ಎಂಥದ್ದು ಇಲ್ಲ. ಸುಮ್ ಸುಮ್ಮನೆ ಅದೈತೆ ಇದೈತೆ ಹಂಗೈದವಿ ಹಿಂಗಿದೀವಿ ಅಂತ ಹೇಳಿ ನನ್ನ ಮಗಳನ್ನ ಮೋಸ ಮಾಡಿ ಮೋಸ ಮಾಡಿ ಸುಳ್ಳು ಹೇಳಿ ಮದುವೆ ಮಾಡ್ಕೊಬಿಟ್ರು. ಹಾಂ, ಈಗ ನನ್ನ ಮಗಳು ಕೇಳಿಸ್ಕೊಂಡವಳೆ. ನಮಗೂ ಅಲೆ ಭಾಳ ಜನ ಹೇಳಿದ್ರು, ಬಿಡು ಏನೋ ಕೇಳಿ ಹೇಳ್ತಾರೆ, ಏನೋ ಕೇಣಿಕೆ ತಪತಿ ಜನ ಅಂತ ಹೇಳಿ ನಾವು ಸುಮ್ಮನಿದ್ವಿ. ಈಗ ನನ್ನ ಮಗಳು ಕಿವಿ ಯಾರೇ ಕೇಳಿಸ್ಕೊಂಡವಳೆ. ಹ್ಞೂ ಮಾತಾಡೋದ ಇಂಥವೇ ನಮ್ಮ ಮಾಡೋದು. ಹಾಂ,
ಸುಮ್ಮನೆ ಹೇಳ್ದಂಗೆ ಕೇಳಮ್ಮ, ಯಾಕೆ ಸುಮ್ಮನೆ ಹಂಗಾಡ್ತೀಯ? ಒಳಗೆ ನಡಿ ಸುಮ್ಮನೆ.
ಅದೇ ಮತ್ತೆ ಒಳಗೆ ನೋಡಿ ಅಂತ ಹೇಳಿದ್ರೆ ಗೊತ್ತಾಗಲ್ವಲ್ಲ ಇವಳಿಗೆ. ಬರ್ಲಿ, ಆ ನನ್ನ ಮಗನು ಬರ್ಲಿ. ಹ್ಞೂ ನಮ್ದು ಅಷ್ಟೈತೆ ಇಷ್ಟೈತೆ, ಹಾಂ ಎರಡೆಳೆ ಸಾರ ಮಾಡಿಸ್ತೀವಿ, ಅದನ್ನು ಮಾಡಿಸ್ತೀವಿ, ಬದನೆಕಾಯಿ ತೊಟ್ಟು ಮಾಡಿಸ್ತೀವಿ ಸಾವಿರ ಹೇಳಿದ್ರು. ಹ್ಞೂ ಸಾವಿರ ಹೇಳಿ ನನ್ನ ಮದುವೆ ಮಾಡ್ಕೊಂಬಂದ್ರು ಮನೆ ಆಳ್ರು. ಮನೆ ಹಾಳಾಗೋಗ. ಹ್ಞೂ ನಿಮ್ಮ ಮನೆ ಹಾಳಾಗೋಗುತ್ತೆ, ಉದ್ಧಾರ ಆಗಲ್ಲ. ಮಾತಾಡಬಾರ್ದು ಬಿಡ ಮತ್ತ. ಹ್ಞೂ ಏನು ಮಾಡೋಕ್ಕಾಗುತ್ತೆ ಇಲ್ಲ ಈಗ ತಮ್ಮ. ಹ್ಞೂ ಇಡೀ ಊರಾಗೆ ಸಾವ್ಕಾರ ಅನ್ನಿಸ್ಕೊಂಡಿದ್ರಿ ಏನು ಮಾಡ್ತೀಯ? ಗ್ರಾಚಾರ ಗ್ರಾಚಾರ ಅಂದರೆ ಇರೋದ್ನ ಹೇಳ್ಬೇಕಣಕ್ಕ, ಹಿಂಗಾಗೈತೆ ಅಂತೇಳಿ. ನಾನು ಅವತ್ತು ಆಗ್ತಿದ್ನೋ ಬಿಡ್ತಿದ್ನೋ. ಹಾಂ, ನನಗೆ ಅವನೇ ಬೇಕು ಅಮ್ಮಂಗಿದ್ರೆ ನನಗೇನು ಇಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಆಗ್ತಿದ್ದೆ. ಹಾಂ, ಇವರೆಲ್ಲ ನಾ ಸುಮ್ಮ ಸುಮ್ಮನೆ ಸುಳ್ಳು ಹೇಳಿದ್ರು. ಆಗೋದಿದ್ರೆ ಎಲ್ಲಿದ್ರು ಆಗುತ್ತೆ, ನಿಜ ಹೇಳ್ಬೇಕಾಗಿತ್ತು ಅಂತ ನಾನು ಹೇಳ್ತಾ ಇರೋದು. ಹ್ಞೂ ನಮಗೇನು ಇಲ್ಲ, ಹಿಂಗಿದ್ದೀವಿ, ಹಿಂಗೈತೆ ನಮ್ಮ ಪರಿಸ್ಥಿತಿ, ಹಿಂಗಾಯ್ತು, ಹಿಂಗಿದ್ವಿ, ಹಿಂಗಾಯ್ತು ಅಂತೇಳಿ ಇರೋದ್ನ ಹೇಳ್ಬೇಕಾಗಿತ್ತು. ಹಾಂ, ನಮ್ಮದು ದೊಡ್ಡ ದುಡ್ಡೈತೆ, ಹಂಗೈದೀವಿ ಹಿಂಗಿದೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳಿ ಎಷ್ಟೆಲ್ಲ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಬಂದ್ರಿ ಇವರು. ಅದಕ್ಕೆ ನನಗೆ ಹೊಟ್ಟೆ ಉರ್ದು ಹೋಗ್ತೈತೆ. ಏನೆಲ್ಲ ಹೇಳಿದ್ರು ನೋಡಿ, ಇವಾಗ ಹೆಂಗೆ ಮಾತಾಡ್ತಾ ಇದ್ದಾರೆ, ಇವಾಗ ಹೆಂಗೆ ಹೇಳ್ತಾ ಇದ್ದಾರೆ ಅಂತೇಳಿ ನನಗೆ ಹೊಟ್ಟೆ ಉರ್ದು ಹೋಗ್ತೈತೆ ಭಾಗ್ಯ ಆಂಟಿ. ಇಂಥವ ಮಾಡೋದು. ಹಾಂ, ಸುಮ್ಕಿರನ್ ಬರಲಿ, ನಿಮ್ಮ ಮಾಮ ಬರಲಿ, ಕೆಲ್ಸಕ್ಕೆ ಹೋಗ್ಯವ್ರೆ, ಅವ್ರು ಬಂದ್ಮೇಲೆ ಮಾತಾಡೋಣ. ಸುಮ್ಮನೆ ಯಾಕೆ ಅವಳು ತೆಗಿವ ಮಾತಾಡಿ. ನಿನ್ನ ಮಗಳಿಗೆ ಒಳಕ್ಕೆ ಬುದ್ಧಿ ಹೇಳಿ ಒಳಗೆ ಕರ್ಕೊಂಡು ಹೋಗಮ್ಮ. ಹ್ಞೂ ನಿನ್ನ ಮಗಳಿಗೆ ಬುದ್ಧಿ ಹೇಳು. ಅಲ್ಲ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳು? ಒಂದಿಷ್ಟ ನಾನು ಗೊತ್ತಾಗುತ್ತಾ ಇಲ್ಲ ನಿನ್ನ ಮಗಳಿಗೆ? ಏ ಏನೇನು ಗೊತ್ತಾಗಲ್ಲ ತಗೊಳಮ್ಮ, ಬೀದಿಲಿ ನಿಂತ್ಕೊಂಡು ಎಲ್ಲರೂ ನೋಡ್ದಂಗೆ ನೋಡಂಗೆ ಬಾಯ್ ಮಾಡುತ್ತಲ್ಲ. ಹ್ಞೂ ಯಾಕೆ ಬಾಯ್ ಮಾಡುತ್ತೆ ಅನ್ನೋದು ಗೊತ್ತಾಗೋದೇ ಇಲ್ಲ. ಏನು ಹೇಳ್ಬೇಕೋ ಏನೋ ಈ ಹುಡುಗಿಗೆ. ಹ್ಞೂ ಈಗ ಗೊತ್ತಾಗೈತೆ ಎಲ್ಲ ವಿಷಯ. ಗೊತ್ತಾಗಲಿ ಗೊತ್ತಾಗಲಿ. ಹ್ಞೂ ನಮ್ಮಜ್ಜಿ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ನೋಡಲಿ ನೋಡಲಿ. ಹ್ಞೂ ಗೊಂಬೆಲ ಅಕ್ಕ ಎಲ್ಲರೂ ನೋಡ್ತಾ ಇದ್ದಾರೆ, ಗೊಂಬೆಲ ದೊಡಮ್ಮ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ನೋಡಲಿ ನೋಡಲಿ. ಹ್ಞೂ ನೋಡಲಿ, ಚೆನ್ನಾಗಿ ಮರ್ಯಾದೆ ಹೋಗ್ಬೇಕು ಇವಾಗ. ಬರಲಿ ಅವನು ಬರಲಿ, ಅವನು ಬಂದಮೇಲೆ ಅವನು ಮಾತಾಡ್ತೀನಿ. ಅಲ್ಲ ಇಂಥ ಮೋಸ ಯಾರಿಗಾದ್ರೂ ಮಾಡ್ತಾರೆ, ಯಾರು ಬರ್ತಾರೆ ಊರ ಹೇಳಕ್ಕೆ ಬರಲಿ ನೋಡೋಣ. ಹಾಂ, ಇಂಥವೆಲ್ಲ ಹೇಳಿ ಹಿಂಗೆ ಮಾಡ್ಕೊಬೋದು, ಇದ್ದಿದ್ದು ಇದ್ದಂಗೆ ಹೇಳ್ಬೋದಾಗಿತ್ತಲ್ಲ, ಸುಳ್ಳು ಯಾಕೆ ಹೇಳ್ಬೇಕಾಗಿತ್ತು ಅಂತ ನನಗೆ ಸಿಟ್ಟು ಅಷ್ಟೇನೆ. ಹ್ಞೂ ಆಗೋದಿದ್ರೆ ಎಲ್ಲಿದ್ರು ಆಗುತ್ತೆ ಹಣೆ ಬಾರ, ಆದರೆ ನೀನು ಸುಳ್ಳು ಯಾಕೆ ಹೇಳ್ದೆ? ನನಗೆ ನಿಜ ಹೇಳ್ಬೇಕಾಗಿತ್ತು ನೀನು. ಹ್ಞೂ ಏನೋ ಇಲ್ಲ ಕಣಮ್ಮ, ಹಿಂಗಿತ್ತು ಹಿಂಗೆಲ್ಲ ಕಳ್ಕೊಂಡಿದ್ದೀವಿ ಅಂತ ನಾನು ಹೇಳ್ದೆ, ಇವಳಿಗೆ ಕೇಳಲಿಲ್ಲ. ಹ್ಞೂ ಎಲ್ಲ ಹೇಳ್ದೆ, ಯಾತ ಇಲ್ಲ ಎಲ್ಲ ಕಳ್ಕೊಂಡವ್ರೆ ಸುಮ್ಮನೆ ಖಾಲಿ ಬಿಲ್ಡಪ್ ಕೊಡ್ತಾರೆ, ಇವ್ರನ್ನೂ ನೆಚ್ಕೊಂಡಿದ್ರೆ ಆಗಲ್ಲ ಅಂತೇಳಿ ಎಲ್ಲ ಹೇಳಿದ್ದೀನಿ ನಾನು ನಿನಗೆ. ಹ್ಞೂ ಎಂತೆಂಥವ್ರು ಎಲ್ಲರೂ ಹೇಳಿದ್ರು, ನಾನಾದರೆ ಕೇಳಲಿಲ್ಲ. ಹ್ಞೂ ನಾನು ಕೇಳಲೇ ಇಲ್ಲ. ನಾನು ಎಷ್ಟು ಒಂಥರ ಭಾಳ ಆಸೆ ಇಟ್ಕೊಂಡಿದ್ದೆ, ಹ್ಞೂ ದೊಡ್ಡ ಒಡವೆ ಐತೆ ಅಂತೇಳಿ. ಇವತ್ತು ನಮ್ಗೆ ಆಗ್ದಿಲ್ದ ಇದ್ರಿಗೆ ನಾವೆಷ್ಟು ಸದರ ಆಗ್ತೀವಿ, ನಿನಗೆ ಮಾತ್ರ ಮರ್ಯಾದೆ ಹೋಗುತ್ತೆ, ನಿನಗೆ ಮಾತ್ರ ಇಲ್ಲಿ ಮರ್ಯಾದೆ ಐತೆ, ನಮಗೆ ಮರ್ಯಾದೆ ಇಲ್ವಾ? ಹಾಂ, ಇವಾಗ ನಮ್ಮೂರಲ್ಲಿ ಬೇರೆ ಯಾರು ಅಲ್ಲ, ನಾನು ಆಗಾಗ ನಾವು ಒಂದೇ ಊರಿಗೆ ಮದುವೆ ಆಗಿ ಬಂದಿದ್ವಿ. ಅವಳ ಕಣ್ಣೆದುರಿಗೆ ನಾನು ಎಷ್ಟು ಇವಾಗ ಚೀಪ್ ಆಗ್ತೀನಿ ಹೇಳು. ಅವಳೆದುರಿಗೆ ನಾನು ಇವತ್ತೆಷ್ಟು ಒಂಥರ ಕೇಳಕ್ಕೆ ಮಟ್ಟಕ್ಕೆ ಲೋ ಕ್ಲಾಸಿಗೆ ಹೋಗ್ತೀನಿ. ಹ್ಞೂ, ಅವಳು ಇವತ್ತು ಹೆಂಗಿದ್ದಾಳೆ, ಅವಳ ಮುಂದೆ ನಾನು ಏನು ಅಲ್ಲ ಅಂತ ಈಗ ಅನ್ನಿಸ್ತೈತೆ. ನಾನು ಹಂಗಿರ್ತೀನಿ ಹಿಂಗಿರ್ತೀನಿ ಅಂತೇಳಿ ಏನೆಲ್ಲ ಕನ್ಸ್ಕೊಂಡಿದ್ದೆ, ಇವಾಗ ಗೊತ್ತಾಗ್ತೈತೆ ನಿನ್ನ ಬಂಡವಾಳ ಏನು ಅಂತ. ಥೋ, ಹೇಳೋದ ಕೇಳಿಸ್ಕ, ಸುಮ್ಮನೆ ಯಾಕೆ ವಟ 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 ಅಂತ ಬರ್ಕಂತ ಇದೀಯ? ಹೇಳೋದನ್ನ ಕೇಳಿಸ್ಕ ಇಲ್ಲಿ ದೀಪು. ಹ್ಞೂ, ನಡಿ ಒಳಗೆ ಕೂತ್ಕೊಂಡು ಮಾತಾಡೋಣ. ಹ್ಞೂ, ಅದೇನಿದ್ರು ನಾವು ಹೇಳ್ತೀವಿ ನಡೀಲಿ. ಹ್ಞೂ, ಹಂಗಲ್ಲ ಅಂದ್ರೆ ಹಿಂಗೆ, ಹಿಂಗಲ್ಲ ಅಂದ್ರೆ ಹಂಗೆ ಅಂತೇಳಿ ಎಲ್ಲ ಮಾತಾಡೋಣ ನಡಿ ಕೂತ್ಕೊಂಡು. ಬಿಡಮ್ಮತ್ತ, ಸುಮ್ಮನಿರತ್ತೆ ಪಟ್ಟು ಹೋದ್ರು ಹೋಗ್ಲಿ. ಅದೇ ನಿನ್ನ ಹಾಗೆ ಎತ್ಕೊಂಡು ಹೊಂದಾಣಿಕೆಯಿಂದ ಎತ್ಕೊಂಡು ಹೋಗೋದು ನೋಡು, ನೀ ಏನು ಮಾಡೋಕ್ಕಾಗುತ್ತೆ? ಅವರು ಈಗ ಸಾವಿರ ಸುಳ್ಳು ಹೇಳೋದು ಮದುವೆ ಮಾಡೋಮ್ಮಂಗೆ ಮಗ್ಗೆಣ್ ಸಿಕ್ಕಿ ಸಾಕಮ್ಮಂಗೆ ಮದುವೆ ಮಾಡಿರು. ಹಾಂ, ಮಗ್ಗೆಣ್ ಸಿಗ್ಲಿ ಅಂತ ಹೇಳಿ ಅವ್ರಂಗೆ ಮದುವೆ ಮಾಡಿ ನಮ್ಮ ಹುಡುಗಿ ಜೀವನ ಹಾಳಾಗಲ್ವೇನಕ್ಕ? ನೀನು ನೋಡಿ ಹೆಂಗೆ ಹೇಳ್ತೀಯ? ಹ್ಞೂ, ಮಗ್ಗೆಣ್ ಸಿಕ್ಕಿರ್ ಸಾಕಂತ ಮದುವೆ ಮಾಡಿರಿ, ನಮಗೂ ನಮ್ಮ ಮಗಳ ಜೀವನ ಚೆನ್ನಾಗಿರ್ಬೇಕಂತ ನಮಗೂ ಎತ್ತರಿಗೆ ಆಸೆ ಇರಲ್ವೇ? ಹಾಂ, ಹೆಣ್ಮಗಳು ಬಿಡು ಬೇರೆಯವ್ರ ಮನೆಗೆ ಹೋಗ್ತಾಳೆ, ಹೆಣ್ಮಗಳು ಚೆನ್ನಾಗಿರ್ಬೇಕು ಅಂಬೋದು ನಮ್ಗೆ ಆಸೆ ಇರಲ್ವೇ? ಇಂಥ ಮೋಸ ಯಾಕೆ ಮಾಡಬೇಕು ಅಂತ, ನಮಗಿಂತ ಮೋಸ ಮಾಡಿದ್ದು ಯಾಕೆ ನೀನು? ಬರಲಿ ಆ ನನ್ನ ಮಗನ ಬರಲಿ ಕೇಳ್ತೀನಿ, ಬಿಡೋದಿಲ್ಲ. ಓ, ಇಂಥ ಮೋಸ ಯಾಕೆ ಮಾಡಿದ್ರಿ ನಮಗೆ? ಐತೆ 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 ಅಂತ ಹೇಳಿ ನಾನೇ ನಿಜ ಹೇಳ್ಬೇಕಾಗಿತ್ತು. ನೀನು ಯಾಕೆ ಸುಳ್ಳು ಹೇಳ್ದೆ ನೀನು? ನನ್ನ ಜೀವನ ಯಾಕೆ ಹಾಳು ಮಾಡಿದೆ ನೀನು? ಹಾಂ, ನಾನು ಹೆಂಗೋ ಇರ್ತಿದ್ದೆ, ಯಾರನ್ನೋ ಮದುವೆ ಆಗ್ತಿದ್ದೆ. ಹ್ಞೂ, ನನ್ನ ಜೀವನ ಎಲ್ಲ ಹಾಳು ಮಾಡಿಕ್ಕಿದ್ರಲ್ಲ ಇವತ್ತು. ಆಗದೆ ಇಲ್ದವ್ರಿಗೆ ಎದುರಿಗೆಲ್ಲ ನಾನು ಇವತ್ತೆಷ್ಟು ಸದ್ರ ಆದೆ ಗೊತ್ತೇ? ಬಿಡ ಮತ್ತ, ಬಿಡು ಅಮ್ಮಣಿ, ಸುಮ್ಕಿರ ಮತ್ತ. ಹ್ಞೂ, ಗುದ್ದಾಡ್ಬೇಡ, ಏನೋ ಆಗೋದಾಯ್ತು. ಇನ್ನು ಈಗ ಬಡವ್ರು ಯಾರನೋ ಈಗ ಜೀವನ ಮಾಡ್ಕೊಂಡು ಹೋಗಲ್ವಿ? ಹ್ಞೂ, ಮಾಡ್ಕೊಂಡು ಹೋಗ್ಬೇಕಮ್ಮ, ಏನು ಮಾಡೋಕ್ಕಾಗುತ್ತೆ ಹೇಳು? ಹಾಂ, ಅರ್ಥ ಅರ್ಥ ಮಾಡ್ಕೊಳಮ್ಮ. ಹ್ಞೂ, ಏನೋ ಆಗೋದಾಯ್ತು. ಹ್ಞೂ, ಅರ್ಥ ಮಾಡ್ಕೊಳಮ್ಮ, ಬಿಡಮ್ಮ ಮತ್ತ, ಹೋದ್ರೆ ಹೋಗ್ಲಿ ಬಿಡಮ್ಮ. ಇಂಥದ್ದು ಮಾಡಬಾರ್ದು ಆಂಟಿ, ಯಾಕೆ ಆಗಲಿ. ಹಾಂ, ಇಂಥದ್ದು ಯಾಕೆ ಮಾಡಬೇಕು ಅಂತ. ಬರಲಿ ಅವನು ಬರಲಿ, ಅದೇನು ಮಾಡ್ತಾರೆ ಮಾಡಲಿ ನೋಡ. ಹಾಂ, ಎಷ್ಟೊಂದೆಲ್ಲ ಮೋಸ ಮಾಡ್ತಾ ಇದ್ದಾರಲ್ಲ. ಹ್ಞೂ, ಹೇಳಿದ್ರೆ ನೀನು ಕೇಳೋ ಅಂತಾಳಲ್ಲ, ಹಂಗೆ ಬಿಲ್ಡಪ್ ಕೊಡ್ತಿದ್ದೆ. ಈಗ ನೋಡಿ ನೀನು ಸರಿಯಾಗಾಯ್ತು. ಹ್ಞೂ, ನಾನು ಎಷ್ಟೋ ದಿನ ಹೇಳಿದ್ದೀನಿ. ಹ್ಞೂ, ಹೇಳಿರಿ, ಏ ನೀನು ಸುಳ್ಳು ಹೇಳ್ತೀಯ, ಭಾಗಕ್ಕೆ ಬರೋಕ್ಕಾಗಿನ ನಿನಗೆ ಭಾಗ ಕೊಡ್ಬೇಕಾಗುತ್ತೆ ಅಂತ ಹಿಂಗೆ ಹೇಳವ್ರೆ ಹಂಗೆ ಹೇಳವ್ರೆ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಮಾತು. ಹ್ಞೂ, ಹಿಂಗೆ ಇರುತ್ತೇನೋ ಹಿಂಗೆ ಇರ್ತಾಳೇನೋ ಅತ್ತೆ ಸೊಸೆ ಇಬ್ರು ಅಂತ ಅನ್ಕೋಬೇಕಾಗಿತ್ತು ಯಾರಾನ. ಹ್ಞೂ, ಹಿಂಗೆ ಮಾಡೋರು. ಮಾತಾಡ್ಬೇಡವೇ ನೀನು, ಮಾತಾಡ್ಬೇಡ. ನೀನು ಮಾತಾಡಿದ್ಯ ಅಂದ್ರೆ ಸರಿಯಾಗೋದಿಲ್ಲ. ನೀನು ಯಾಕೆ ಬಂದಿದ್ದೀ ಇಲ್ಲ ಮನೆಯಾಗಲಿ? ನಡಿ ಆಚೆಗೆ. ಮಾತಾಡೋದೇನೆ ಏನಿವಾಗ ಮಾತಾಡೋದೆ? ಹ್ಞೂ, ಮಾತಾಡ್ದಂಗಂತೂ ಇರಲ್ಲ, ಮಾತಾಡೇ ಮಾತಾಡಿರ್ತೀನಿ. ಹ್ಞೂ, ಏನು ಮಾಡ್ತೀಯ, ಅದೇನು ಮಾಡ್ತೀಯ ನೀನು ಅಂತ, ಅದೇನು ಮಾಡ್ತೀಯ? ನಾನು ಮಾತಾಡೋದೇನೆ. ತುಂಬ ಮೋಸ ಹೋಗ್ಬಿಟ್ಟೆ, ತುಂಬ ಮೋಸ ಹೋಗಿದೆ. ಎಲ್ಲ ಹೇಳಿದ್ರಪ್ಪ, ನಾನು ಕೇಳಲಿಲ್ಲ. ದುಡ್ಡು ಐತೆ ಒಡವೆ ಐತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಏನೂ ಇಲ್ಲ, ಯಾವುದೂ ಇಲ್ಲ, ಎಂಥದ್ದು ಇಲ್ಲ. ತುಂಬ ಮೋಸ ಹೋಗ್ಬಿಟ್ಟೆ, ತುಂಬ ಬೇಜಾರಾಗ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.